ಆಗಮಿಸಿರುವ ಎಲ್ಲ ಪತ್ರಿಕೋದ್ಯಮ ಪತ್ರಕರ್ತರಿಗೆ, ಪತ್ರಿಕೋದ್ಯಮ ಮಿತ್ರರಿಗೆ ನಾನು ಸ್ವಾಗತಿಸ್ತಾ ಇದ್ದೇನೆ. ನಾವು ಯತಿಕಾರ್ಪ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡಿಂದ ಭೂಮಿಕಾ ಪೂಜಾರಿ ಇದ್ದಾರೆ, ಅದೇ ಥರ ಸೋಮಶೇಖರ್ ಅಯ್ಯರ್ ಇದ್ದಾರೆ, ಇಂದ್ರೇಶ್ ಅವರಿದ್ದಾರೆ, ಹಾಗೆ ಕೃಪಾ ಪ್ರಭು ಇದ್ದಾರೆ, ಹಾಗೆ ನಾನು ಯತೀಶ KS, founder and CEO ಆಗಿದ್ದೇನೆ. ಯತಿಕಾರ್ಪ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ತಂತ್ರಜ್ಞಾನ ಕ್ಷೇತ್ರದಲ್ಲಿ 2014-15ರಿಂದ ಆರಂಭಗೊಂಡು ಹಲವಾರು ಸೇವೆಗಳನ್ನು ನೀಡ್ತಾ ಬಂದಿದ್ದೇವೆ. ಮೇ ಬಿ ಕೈಗಾ ಅಣು ವಿದ್ಯುತ್ ಸ್ಥಾವರ ಇರ್ಬೋದು ಅಥವಾ MRPL ಅಂತ ಹಲವಾರು ಸರ್ಕಾರಿ ಅಥವಾ ಪ್ರೈವೇಟ್ ಖಾಸಗಿ ಸಂಸ್ಥೆಗಳಿಗೆ ಬೇರೆ ಬೇರೆ ಟೆಕ್ನಿಕಲ್ ಸಪೋರ್ಟನ್ನು ನೀಡುತ್ತಾ ಬಂದಿದ್ದೇವೆ. 2019ರಲ್ಲಿ ಕಾರ್ಪೊರೇಟ್ ಫೀಲ್ಡಿಗೆ ಎಂಟ್ರಿ ಆಗಿ ನಾವು ಸಾಫ್ಟ್ವೇರ್ಸನ್ನು ಇಂಪ್ಲಿಮೆಂಟ್ ಮಾಡ್ತಾ ಬಂದ್ವಿ. ಈಗ ಕಳೆದ ಕೆಲವು ವರ್ಷಗಳಿಂದ AI ಮೇಲೆ ನಾವು ವರ್ಕ್ ಮಾಡ್ತಾ ಬರ್ತಾ ಇದ್ದೀವಿ. ಸೊ ಇತ್ತೀಚಿನ ದಿನಗಳಲ್ಲಿ ತಾವೆಲ್ಲ ನೋಡಿರ್ಬೋದು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಥವಾ ಟೆಕ್ನಾಲಜಿಯನ್ನು ಯೂಸ್ ಮಾಡ್ಕೊಂಡು ಒಂದಷ್ಟು ಜನರನ್ನು ಮೋಸ ಮಾಡ್ತಿದ್ದಾರೆ ಅಥವಾ ಒಂದಷ್ಟು ಜನರು ಅದನ್ನು ಸದುಪಯೋಗನೂ ಪಡಿಸ್ತಿದ್ದಾರೆ, ದುರುಪಯೋಗನೂ ಪಡಿಸ್ತಿದ್ದಾರೆ. ಸೊ ನಾವು ದಿನನಿತ್ಯ ನ್ಯೂಸಲ್ಲಿ ನೋಡ್ತಾ ಇದ್ದೀವಿ, ಒಂದಷ್ಟು ಜಾಬ್ ಕಳ್ಕೊಳ್ಳೋದು ನ್ಯೂಸ್ ನೋಡ್ತಾ ಇರ್ತೀವಿ, ಅಥವಾ ಒಂದಷ್ಟು ಏನು ನಮ್ಮ ಕಂಪನಿ ಲೈಕ್ ಏನು ಹೊರಗಡೆಯಿಂದ ಏನೋ OTP ಕಳಿಸಿ ಹಣ ಎಗರಿಸೋದು, ಅಂಥದಿಂಥದ್ದೆಲ್ಲ ತುಂಬ ಕಾಣಿಸುತ್ತೆ. ಸೊ ಒಟ್ಟಲ್ಲಿ ಜನರಿಗೆ ಇದರ ಬಗ್ಗೆ ಒಂದು ಸರಿಯಾದ ಅವೇರ್ನೆಸ್, ಅಂದರೆ ಅದರ ಬಗ್ಗೆ ಸರಿಯಾದ ಮಾಹಿತಿ ಅಥವಾ ತರಬೇತಿ ಅದು ಇಲ್ಲದೇ ಇರೋದ್ರಿಂದ ಇದೊಂದು ದೊಡ್ಡ ಕೊರತೆ ಅಂತ ನಾವು ಮನಗೊಂಡಿದ್ದೇವೆ.
ಅವರು ಹೇಳ್ತಾರೆ, ಈ ಟೂಲ್ಸ್ ನಿಮ್ಮ ಈಗ ಸ್ಟೂಡೆಂಟ್ಸ್ ಆದವರು ಈ ಟೂಲ್ಸ್ ಅನ್ನು ಕಲಿಬೇಕು, ಬಿಸ್ನೆಸ್ ಆದವರು ಈ ಈ ಟೂಲ್ಸ್ ಅನ್ನು ಯೂಸ್ ಮಾಡಬೇಕು ಅಂತ. ಅಂತಹ ಗೈಡೆನ್ಸ್ ಅನ್ನು ನಾವು ಇಲ್ಲಿ ಹೇಳಿಕೊಡ್ತೇವೆ. ಇದು 30 ಡೇಸ್ ಇಂದ 45 ಡೇಸ್ವರೆಗೆ ಟ್ರೈನಿಂಗ್ಸ್ ಇರ್ತದೆ ಅವರಿಗೆ. ಆ್ಯಂಡ್ ಟ್ರೈನಿಂಗ್ಸ್ ಇರುವಂಥದ್ದು ಆನ್ಲೈನಲ್ಲಿ. ಈಗ ಝೂಮ್ ಅಥವಾ ಗೂಗಲ್ ಮೀಟಲ್ಲಿ ಟ್ರೈನಿಂಗ್ ಆಗುವಂಥದ್ದಲ್ಲ. ನಮ್ಮದೇ ಯತಿಕಾರ್ಪ್ ಇದು ಪೋರ್ಟಲ್ ಇದೆ. ಆ ಪೋರ್ಟಲಲ್ಲಿ ಲಾಗಿನ್ ಆಗಿ ಅವರು ಕಲಿಯುವಂಥದ್ದು. ಎನಿ ಟೈಮ್ ಕಲಿಬೋದು ಅವರ ಫ್ರೀ ಎಂಡಲ್ಲಿ 24 ಅವರ್ಸ್.
ಪ್ರತಿ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ನಾಲ್ಕು ಜನ ಹಾಗೆ AI regional ರೆಪ್ರೆಸೆಂಟೇಟಿವ್ಸ್ನ ತಂಡವನ್ನು ನಾವು ಮಾಡ್ತೇವೆ. ಸೊ ಇನಿಷಿಯಲಿ 6 ಫೀಲ್ಡ್ ವರ್ಕ್ ಇರ್ತದೆ ಮತ್ತು ಪರ್ಫಾರ್ಮೆನ್ಸ್ ಬೇಸ್ಡ್ ಸ್ಯಾಲರಿ ಇರ್ತದೆ. ಆಫ್ಟರ್ 6 ಮಂತ್ಸ್ ಅವರಿಗೆ ಆಫೀಸ್ ವರ್ಕ್ ನಾವು ಕೊಡ್ತೇವೆ. ಸೊ ಇದರಲ್ಲಿ ಅವರಿಗೆ ಸ್ಯಾಲರಿ ಆಲ್ಮೋಸ್ಟ್ 25 ಟು 30 ತೌಸಂಡ್ವರೆಗೆ ಅವರಿಗೆ ಸ್ಯಾಲರಿ ಇರ್ತದೆ. ಮತ್ತು coming to the filtration process, ಹೇಗೆ ನಾವು ಕ್ಯಾಂಡಿಡೇಟ್ಸ್ ಅನ್ನು ಸೆಲೆಕ್ಟ್ ಮಾಡ್ತೇವೆ ಅಂತ ಹೇಳ್ಕೊಂಡು, ಫಸ್ಟ್ ಸ್ಟೇಜ್ ಆಪ್ಟಿಟ್ಯೂಡ್ ಟೆಸ್ಟ್ ಇರ್ತದೆ. ಇದು ಆನ್ಲೈನಲ್ಲಿ ನಾವು ತಗೊಳ್ತೇವೆ. ಮತ್ತು ಸೆಕೆಂಡ್ ಸ್ಟೇಜ್ ಬಂದು ಗ್ರೂಪ್ ಡಿಸ್ಕಷನ್ ಇರ್ತದೆ ಮತ್ತು ಪರ್ಸನಲ್ ಇಂಟರ್ವ್ಯೂ. ಗ್ರೂಪ್ ಡಿಸ್ಕಷನ್ ಮತ್ತು ಪರ್ಸನಲ್ ಇಂಟರ್ವ್ಯೂ ಆಫ್ಲೈನಲ್ಲಿ ಆಗ್ತದೆ. ಸೊ ಇಂಟ್ರೆಸ್ಟೆಡ್ ಕ್ಯಾಂಡಿಡೇಟ್ಸ್ ಇದ್ದರೆ ನಮ್ಮ ಪೋರ್ಟ್ಲಲ್ಲಿ ಕೆರಿಯರ್.